ಸ್ಯಾಂಡಲ್ ಸೋಪ್ಗೆ ತಮ್ಮಣ್ಣ ಅವರ ಆಯ್ಕೆ ಅಥವಾ ರಾಯಭಾರಿಯನ್ನಾಗಿ ಮಾಡಿದ್ದು ಈಗ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ವಿಷ್ಣುವರ್ಧನ್ ಅವರು ಒಂದು ಮಾತು ಹೇಳ್ತಾ ಇದ್ರು, ನಾನು ಪದೇ ಪದೇ ಆ ಮಾತನ್ನು ಹೇಳ್ತಾ ಇರ್ತೀನಿ, ಕನ್ನಡವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಅದನ್ನ ಅಥವಾ ಕನ್ನಡವನ್ನು ಬೆಳೆಸಬೇಕಾಗಿಲ್ಲ, ಬಳಸಬೇಕಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈಗ ನಾವು ಎಷ್ಟು ಜನ ಮಾತನಾಡ್ತಾ ಇದ್ವಿ ಸ್ಯಾಂಡಲ್ವುಡ್ ಸೋಪ್ ಬಗ್ಗೆ, ಸ್ಯಾಂಡಲ್ವುಡ್ ಅದು ರೀತಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪನೆ ಆಯಿತು, ಅದು ಇದು ಎಲ್ಲ ಹೇಳ್ತಾ ಇದ್ವಿ. ಹಾಗಾದರೆ ಲೋಹಿತ್ ಸರ್, ಯಾವ ಸೋಪನ್ನು ಯೂಸ್ ಮಾಡ್ತಿದ್ವಿ ಸರ್ ನಾವು? ಹಾಗಾದರೆ ಈಗ ನಾವು ಅದು ನಿಜವಾಗ್ಲೂ ಸ್ಯಾಂಡಲ್ ಸೋಪನ್ನೇ ಯೂಸ್ ಮಾಡ್ತಿದ್ವಿ. ನಾವು ಕನ್ನಡ ಪರ ಅಷ್ಟೊಂದು ಹೆಮ್ಮೆ ಇದ್ದರೆ ನಾವು ಯಾವ ಸೋಪನ್ನು ಯೂಸ್ ಮಾಡ್ತಿದ್ದೀವಿ?
ಕರ್ನಾಟಕ ಸಚಿವರು ಹೇಳ್ದಂಗೆ ಕರ್ನಾಟಕದಲ್ಲಿ ಶೇಕಡ ಹದಿನೆಂಟು ಪರ್ಸೆಂಟು ಮೈಸೂರು ಸ್ಯಾಂಡಲ್ ವ್ಯವಹಾರ ಆಗ್ತಾ ಇದೆ ಅವರಿಗೆ ರಾಜ್ಯಕ್ಕೆ ರಾಜ್ಯದಲ್ಲಿ ರಾಜ್ಯದಿಂದ.
ಅಲ್ಲ ಹ್ಞೂ ಹ್ಞೂ ಹ್ಞೂ
ಸೊ ಶೇಕಡ ಹದಿನೆಂಟು ಪರ್ಸೆಂಟು ಅಂತಂದರೆ it's a very good margin proportion.
ಹ್ಞೂ ಹ್ಞೂ
ಆ ಲೆಕ್ಕ ಕೇಳಬೇಕು ಅಂತಂದರೆ ಅದು ಇನ್ನೂ ಹೆಚ್ಚಿನ ರೀತಿ ಅದ್ರದ್ದು ಒಂದು ನಾವು ಜನ ಜನ ಜನಸಾಮಾನ್ಯರಿಗೆ ಮುಟ್ಸ್ಬೇಕಾಗತ್ತೆ, ಜನ
ಅಲ್ಲ ಇಲ್ಲಿ ಇಲ್ಲಿ
ಬಿಜೆಪಿಯವರಿಗೆ ಈ
ಜನಸಾಮಾನ್ಯರಿಗೆ
ಅಲ್ಲ ಇಲ್ಲಿ
ಪ್ರಶ್ನೆ ಕೇಳಲೇಬಾರ್ದು.
ಮುಟ್ಸ್ಬೇಕಾಗತ್ತೆ.
ಇಲ್ಲ ಇಲ್ಲಿ ಇಲ್ಲಿ
ಇವತ್ತು
ಅವರದೇ ಸಂಘಟನೆಯೇ
ಓಕೆ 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 ಮೇಡಮ್,
ಇವ
ಹೊತ್ತಿರುವಂತ ಹೊಸ ದಿಗಂತ ಪತ್ರಿಕೆಯನ್ನೇ ಅವರ ಕಾರ್ಯಕರ್ತರು ಅವ್ರ ಮನೆಗೆ ಹಾಕಿಸ್ಕೊಳ್ಳೋದಿಲ್ಲ.
ಆಯಿತು, ಓಕೆ ಓಕೆ ಆಯಿತು ಆಯಿತು ಮೇಡಮ್, ಓಕೆ ಓಕೆ ನಾನು ಸರ್ ಹತ್ರ ಮಾತಾಡಬೇಕು.
ಇನ್ನು ಕರ್ನಾಟಕವನ್ನ ರೆಪ್ರೆಸೆಂಟ್ ಮಾಡೋ ಮೈಸೂರು ಸ್ಯಾಂಡಲ್ ಸೋಪ್ ತಗೋತಾರೆ ಅಂತ ನೀವು
Okay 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 madam,
ಆಯಿತಾ?
ಅನ್ಕೊಳ್ಳೇಬೇಡಿ.
ಇವ ಇವ
okay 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 sir, okay sir, ಗೊತ್ತಾಯ್ತು. ಶ್ರೀನಿವಾಸ್ ಸರ್, ನೋಡಿ ಈಗ ಕನ್ನಡದ ಬಗ್ಗೆ ಯಾರಿಗೂ ಕೂಡ ಪ್ರಶ್ನೆ ಇಲ್ಲ ಸರ್. ಕನ್ನಡ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದಾಗಿರಬೇಕು, ಕನ್ನಡ ಅಸ್ಮಿತೆ ಬಗ್ಗೆ ಯಾರು ಕೂಡ ಪ್ರಶ್ನೆಯನ್ನು ಕೇಳ್ತಾ ಇರಲ್ಲ. ಬಟ್ ಈಗ ಬಳಸುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ಹನ್ನೆರಡು ಪರ್ಸೆಂಟ್ ಮಾತ್ರ ನಾವು ಇನ್ನೂ ಬಳಸ್ತಾ ಇರುವಂಥದ್ದು ಕರ್ನಾಟಕದಲ್ಲಿ ಸ್ಯಾಂಡಲ್ ಸೋಪನ್ನು. ಮನೇಲಿ ಯಾವ ಸೋಪ್ ಸರ್ ಬಳಸೋದು?
ಮೈಸೂರು ಸ್ಯಾಂಡಲ್.
ಹ್ಞೂ ಇದು ಇನ್ನೂ ಕಡಿಮೆ ಆಗ್ತಾ ಇದೆ. ಇದನ್ನು ಯಾಕೆ ಇನ್ನೂ ಎಕ್ಸ್ಪೆಂಡ್ ಮಾಡಲಿಕ್ಕೆ ಕರ್ನಾಟಕದಲ್ಲೇ ನಾವು ಇನ್ನೂ ಒದ್ದಾಡ್ತಾ ಇದ್ವಿ ಸೋಪನ್ನು ಉಳಿಸ್ಕೊಳ್ಳಿಕ್ಕೆ?
ಕರ್ನಾಟಕದಲ್ಲಿ ಇಲ್ವಾ ಸರ್? ಯಾರು ನಟಿಗರು ಇಲ್ವಾ ಸರ್?
ಅಲ್ಲ ನೀವು ಕರ್ನಾಟಕದಲ್ಲಿ ಸರ್ ಆಯಿತು ಸರ್, ಒಂದು ಅಲ್ಲ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ ನೋಡಿ ಈಗ ನೀವು ಅಲ್ಲ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ, ಅಲ್ಲ ಒಂದು ನಿಮಿಷ ಕೇಳಿ ಸರ್, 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 ಒಂದು ನಿಮಿಷ ಕೇಳಿ ಸರ್.
ಅವ್ರು ಅವ್ರು ನಾಚಿಕೆ ಬಿಟ್ಟು ಹೇಳ್ತಾರೆ ಕಾಂಗ್ರೆಸ್ನವರು, ಬಿ ಜೆ ಪಿಯವರು. ಅಲ್ಲಲ್ಲ ಬೇರೆ ಅಲ್ಲ ಬೇರೆ ರಾಜ್ಯದವ್ರು ನಾಚಿಕೆ ಅವ್ರು ಓಪನ್ ಆಗಿ ಹೇಳ್ತಾರೆ ಇದು ಕರೆಕ್ಟು ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಅವ್ರಿಗೆ. ಹಾಂ,
ಈಗ ನೀವು ಒಂದು ಪ್ರಾಡಕ್ಟನ್ನು ನಿಮ್ಮ ಮನೆಯಲ್ಲಿ ನೀವು ಒಂದು ಬಳೆಯನ್ನು ತಯಾರು ಮಾಡ್ತೀರಾ ಸರ್. ನೀವು ನಿಮ್ಮ ಮನೇಲಿರುವಂಥ ಮಗಳನ್ನು brand ambassador ಮಾಡ್ತೀರೋ ಅಥವಾ ಯಾವುದಾದ್ರೂ ದೊಡ್ಡದಾಗಿ ಫೇಮ್ ಇರುವಂಥ ಹುಡುಗಿನ brand ambassador ಮಾಡ್ತೀರೋ?
ನಮ್ಮನೆ ಮಗಳೇ ನಮ್ಗೆ ಹೆಚ್ಚು
ಹ್ಞೂ ಅಲ್ಲ ಫೇಮ್ ಮಾಡುವಂಥ brand ambassador.
ಆಗ್ಬೋದು ಸರ್. ನಮ್ಮನೆ ಮಗಳು, ನಮ್ಮ ರಾಜ್ಯದ ಹೆಣ್ಮಗಳು ಆಗಲಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇವ್ರು ಹೇಳ್ತಾರೆ, ಇವರು ತಗೊಂಬಂದು ಕೋಟ್ಯಾಂತರ ಆಲ್ರೆಡಿ ಲಾಭದಲ್ಲಿದೆ.
ಹ್ಞೂ ಅಲ್ಲ ಲಾಭ ಇನ್ನೂ ಜಾಸ್ತಿ ಆಗಲಿ ಅಂತ ಅಲ್ವಾ ಉದ್ದೇಶ ಇರುವಂಥದ್ದು.
ಲಾ ಸರ್ ಎಷ್ಟು ಜನ ಬರಲಿ ಹಾಗನ್ಬಿಟ್ಟು ನಾವು ನಮ್ಮನೆ ಹೆಣ್ಮಗಳು ಮಾರ್ಬಿಡೋದಾ?
ಎಲ್ಲಿ
ಯಾರು ಮಾರಾಟ ಮಾಡಿದೀವಿ?
ಹಂಗೆ ಆಯ್ತು ಇವಾಗ.
ಮಹಿಳೆಯರನ್ನ ಎಲ್ಲಿ
ಏನ್ ಮಾರಾಟ
ಬೇಡ,
ಮಾರ್ತಾ ಇದ್ದಾರೆ,
ಮಾಡಿದೀವಿ?
ಅವರು ಪರಭಾಷೆ
ಎಲ್ಲಿ ಮಾರ್ತಾ ಇದ್ದಾರೆ, ಎಲ್ಲಿ
ಏನ್ ಮಾರಾಟ ಮಾಡಿದೀವಿ?
ಬಂದ್ಬಿಟ್ಟು ದುಡ್ಡು ಬೆಳೀತದಂತೆ.
ಮಾರ್ತಾ ಇದ್ದಾರೆ?
ಅಲ್ಲ ಅಲ್ಲ, ಈ
ಹ್ಞೂ
ಬೇಡ ನಮಗೆ,
ರೀತಿ ಮಾತುಗಳನ್ನ ಆಡ್ಬೇಡಿ.
ಹ್ಞೂ
ನಮ್ಮ ರಾಜ್ಯದ ಹೆಣ್ಮಗಳೇ ಇರಲಿ.
ಒಂದು ರಾಜ್ಯ ಸುದ್ದಿವಾಹಿನಿಯಲ್ಲಿ ಕೂತ್ಕೊಂಡು ಮಾರಾಟ
ಹ್ಞೂ
ಆರ್ನೂರ ಇಪ್ಪತ್ತು ಕೋಟಿ ಯಾರು
ಅನ್ನುವಂತ ಪದವನ್ನ ಕೀಳಾಗಿ
ಹ್ಞೂ
ಯಾರ ದುಡ್ಡು ಅದು? ನಮ್ಮ ತೆರಿಗೆ ದುಡ್ಡು,
ಹೆಣ್ಮಕ್ಳಿಗೆ ಬಯಸ್ಬೇಡಿ ನೀವು.
ಹ್ಞೂ
ಕನ್ನಡ ಪರ ಸಂಘಟನೆಯಲ್ಲಿ ಇರಬಹುದು,
ನಮ್ಮ ತೆರಿಗೆ ದುಡ್ಡು ಆರ್ನೂರ ಇಪ್ಪತ್ತು ಕೋಟಿ ಸರ್.
ಸರ್ ಈಗ ಓಕೆ ಓಕೆ ನೋಡಿ ಈಗ
ಆದ್ರೆ ಮಾರಾಟ ಅನ್ನುವಂತ ಪದವನ್ನ
ಫ್ರೀಯಾಗಿ
ತಮ್ಮಣ್ಣ ಸರ್ ಇಲ್ಲಿ ಕೇಳಿ.
ಹೆಣ್ಮಕ್ಳಿಗೆ ಬಯಸುವ ಬಳಸುವಂತಹ ಯಾವುದೇ ನೈತಿಕ ಹಕ್ಕು ತಮಗಿಲ್ಲ.
ಮಾಡೋರಿದ್ದಾರೆ, ಫ್ರೀಯಾಗಿ ಮಾಡೋರಿದ್ದಾರೆ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು.
ಅಲ್ಲ ಸರ್,
ಮಾಡಿಸಿ
ಏನ್ ಮಾತಾಡ್ತೀರಿ ನೀವು?
ಅಲ್ಲ
ಅವ್ರು ಅಳ್ತಾರೆ.
ಏನ್ ಮಾರಾಟ
ನೀವು ಹೇಳ್ತಾ ಇರೋದು ಇಲ್ಲಿ ನೋಡಿ
ಬೇರೆ ರಾಜ್ಯದ ಹೆಣ್ಮಕ್ಳು ಬಂದ್ರೆ
ಅಂದ್ರೆ ಏನು? ಅವ್ರ ಮಾತನ್ನ ವಾಪಸ್
ನೋಡಿ
ಆಗೋದು.
ತಗೊಳ್ಳೋದಕ್ಕೆ ಹೇಳ್ರಿ ಫಸ್ಟ್.
ನೋಡಿ ನೋಡಿ ಈಗ ಒಂದು ವಿಚಾರ,
ಅವ್ರ ಮಾತನ್ನ
ಅವ್ರು
ಓಕೆ ಒಂದು
ವಾಪಸ್ ತಗೊಳ್ಳೋದಕ್ಕೆ ಹೇಳಿ.
ಕಾಂಗ್ರೆಸ್ ಅವ್ರಿಗೆ
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಒಂದು
ಇಲ್ಲ ಇಲ್ಲ, ಏನಿದ್ರ ಅರ್ಥ?
ರಾಜಕೀಯವಾಗಿ ಮಾತಾಡೋ ನಮ್ಗೆ ಇಷ್ಟ ಇಲ್ಲ ಸರ್.
ನಿಮಿಷ ನೋಡಿ ನೀವು
ಏನಿದ್ರ ಅರ್ಥ?
ಕನ್ನಡ
ನೋಡಿ ಸರ್, ಒಂದು ನಿಮಿಷ ಒಂದು
ಮಾರಾಟ
ಪರವಾಗಿ ಮಾತು
ನಿಮಿಷ ನೋಡಿ.
ಅಂದ್ರೆ ಏನಿದ್ರ ಅರ್ಥ?
ಈಗ ಆ ಮಾರಾಟ ಅರ್ಥ ಏನು ಬರುತ್ತೆ, ಬೇರೆ ಬೇರೆ ಅರ್ಥ ಬರುತ್ತೆ.
ಏನ್ ಕನ್ನಡ ಹೆಣ್ಮಕ್ಳು ಮಾರಾಟ ಮಾಡ್ತಾ ಇದಾರೆ ಅಂದ್ರೆ ಏನಿದ್ರ ಅರ್ಥ?
ಹೇಳಿ.
ಎಲ್ಲವನ್ನೂ ನಾವು ಭಾವನೆಯ ದೃಷ್ಟಿಯಿಂದ ನೋಡ್ಕೊಂಡು ಹೋದ್ರೆ ಬೆಳವಣಿಗೆ ಯಾವಾಗ ಅಂತ ಹೇಳಿ.
ಹಾಂ, ಆಗಿದೆಯಲ್ಲ ಸರ್ ಬೆಳವಣಿಗೆ ಸರ್.
ಬ ಅಲ್ಲ ಏನು ನೀವು ಸರ್ ನೋಡಿ, ನಿಮಗೆ
ಸಾಕ ಹಾಗಿದ್ರೆ?
ಲಾಸ್ ಏನಿಲ್ವಲ್ಲ, ಲಾಸ್ ಏನಿಲ್ವಲ್ಲ
ಅಲ್ಲ ಈ ಲಾಸ್ ನಿಮ್ಗೆ ಆರು ಕೋಟಿ ಕೊಟ್ಟರು ಲಾಸ್ ಆಗಲ್ವಲ್ಲ ಅಂತ ಕೇಳ್ತಾ ಇರೋದು ಸರ್ಕಾರ.
ಸರ್. ಆರು ಆರು ಕೋಟಿ ಸರ್.
ಆರು ಕೋಟಿ ನೀವು ನೋಡಿ ಈಗ ಆಯಿತು, ನಿಮಗೆ ಕನ್ನಡದಲ್ಲಿ ಫ್ರೀಯಾಗಿ ಮಾಡಿದ್ರು ಕೂಡ ಈಗ ನೀವು ಎಕ್ಸಾಂಪಲ್ ಕೊಟ್ರಿ, ಪುನೀತ್ ರಾಜ್ಕುಮಾರ್ ಅವರೇ ಎಕ್ಸಾಂಪಲ್ ಕೊಟ್ರಿ, ರಾಜ್ಕುಮಾರ್ ಅವರೇ ಎಕ್ಸಾಂಪಲ್ ಕೊಟ್ರಿ.
ಹೌದು ಅಣ್ಣವರು, ಹೌದು ಹೌದು ಮಾಡಿದ್ದು.
ಹೌದು ಸರ್, ನಂದಿನಿ ಬ್ರ್ಯಾಂಡನ್ನು ಅವ್ರು ಬ್ರ್ಯಾಂಡ್ ಮಾಡಿದ್ದು ಕಾರಣ ಏನು ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಆದ ಆ ಸಂದರ್ಭದಲ್ಲಿ ರಾಯಭಾರಿ ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಾರ್ಕೆಟ್ ಇದ್ದದ್ದು ಕರ್ನಾಟಕ ಮಾತ್ರ. ಪ್ರತಿ ಮನೆ ಮನೆಗೆ ಅಂದ ನಂದಿನಿ ಹಾಲನ್ನು ತಲುಪಿಸಬೇಕು ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದು. ಅದೇ ರೀತಿಯಾಗಿ ಪುನೀತ್ ರಾಜ್ಕುಮಾರ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದು.
ಇಂಡಿಯಾ ಲೆವೆಲಲ್ಲಿ ಹೋಯ್ತು ಸರ್, ಆಗ ಹೋಯ್ತು. ಹ್ಞೂ ಹೇಳಿ.
ಒಂದು ನಿಮಿಷ ಕೇಳಿ ಸರ್, ಸರಿನಾ? ನಾವು ಮಾರ್ಕ್ ವ್ಯಾಪಾರ ಅಂತ ಹೇಳಿದ್ರೆ ಟಾರ್ಗೆಟ್ ಆಡಿಯನ್ಸ್ ಅಂತ ಇರುತ್ತೆ. ಆ ಟಾರ್ಗೆಟ್ ಆಡಿಯನ್ಸನ್ನು ನಾವು ಅವರದ್ದೇ ರೀತಿಯಲ್ಲಿ ನಾವು ಟಾರ್ಗೆಟ್ ಮಾಡಬೇಕಾಗುತ್ತೆ. ನೀವು ಹೇಳ್ತಾ ಇರೋ ಪ್ರಕಾರ ನೋಡಿ, ಈಗ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೀವು ಆ ಬ್ರ್ಯಾಂಡ್ ಮಾಡಿದಂತಹ ಸಂದರ್ಭದಲ್ಲಿ ಆಗ ನಮ್ಮ ಮಾರ್ಕೆಟ್ ಎಷ್ಟಿತ್ತು, ಇವಾಗ ಮಾರ್ಕೆಟ್ ದೊಡ್ಡದಾಗಿದೆ. ಇದ್ರ ಜೊತೆಗೆ ಕರ್ನಾಟಕದಲ್ಲಿರುವಂಥ ಯಾವುದೇ ನಟ ನಟಿಯರ ಬಗ್ಗೆ ಯಾರೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಅವರ ಟ್ಯಾಲೆಂಟ್ಗೆ ಮತ್ತು ಅವರ ಕಮಿಟ್ಮೆಂಟ್ಗೆ ಎಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಇದು ದೊಡ್ಡ ಸಮುದ್ರಕ್ಕೆ ಹೋಗ್ತಾ ಇರುವಂಥದ್ದು, ಸ್ಯಾಂಡಲ್ವುಡ್ ಸ್ಯಾಂಡಲ್ ಸೋಪ್ ಹೋಗ್ತಾ ಇರುವಂಥದ್ದು, ವಿಶ್ವ ಮಾರುಕಟ್ಟೆಗೆ ಹೋಗ್ತಾ ಇರುವಂಥದ್ದು. ವಿಶ್ವ ಮಾರುಕಟ್ಟೆಯಲ್ಲಿ ದೊಡ್ಡ ದೊಡ್ಡ ಪ್ರಾಡಕ್ಟ್ಗಳಿರುತ್ತೆ. ಆ ಪ್ರಾಡಕ್ಟ್ಗಳಿಗೆ ನಾವು ಕಾಂಪೀಟ್ ಮಾಡ್ಬೇಕಂತ ಹೇಳಿದ್ರೆ ನಮಗೊಂದು ಫೇಸ್ ಬೇಕಾಗುತ್ತೆ. ಆ ಫೇಸ್ ತಮನ್ನ ಆಗಿರುವಂಥದ್ದು.
ನಮ್ಮ ರಾಜ್ಯದಲ್ಲಿ ಯಾರು ಇಲ್ವಾ?
ಓಕೆ ಓಕೆ ಈಗ ನೀವು ಅಲ್ಲ ಅಲ್ಲ ನೀವು ಹೇಳ್ತಾ ಇರುವಂಥದ್ದು ನೀವು ರಾಜ್ಯದವರೇ ಅಂತ ಹೇಳಿದ್ರೆ ತಮ್ಮನ್ನವರ
ಯಾರು ಇಲ್ವಾ? ಮತ್ತು ಹಾಂ ಹೌದು, ಫ್ರೀಯಾಗಿ
ಬೇರೆ ರಾಜ್ಯಕ್ಕೆ
ಆಯ್ಕೆಯಿಂದಾಗಿ ಯಾವುದೇ ರೀತಿಯ ಪ್ರಾಬ್ಲಮ್
ಮಾಡೋರು ಇದ್ದಾರೆ ಸರ್,
ಪಸರಿಸ್ಬೇಕು
ಆಗಲ್ಲ
ಫ್ರೀಯಾಗಿ ಮಾಡಿಕೊಡ್ತಾರೆ ಸರ್ ನಮ್ಮ ರಾಜ್ಯದ
ಅಂತಂದಾಗ ಈಗ ಅಲ್ಲ ರೀ
ಸರ್. ಫ್ರೀ ಆಗಲ್ಲ ಸರ್.
ಹೆಣ್ಮಕ್ಳು.
ಅವ್ರ
ಸ್ವಾಮಿ, ಅಲ್ಲ ಅಲ್ಲ ಅಲ್ಲ
ರಚಿತಾ ರಾಮ್
ಕೆಲಸ ಮಾಡ್ ಅವ್ರ
ಅಲ್ಲ ಈಗ
ಇದ್ದಾರೆ,
ಕೆಲಸ ಮಾಡಿಕೊಟ್ರೆ ಕೆಲಸಕ್ಕೆ ಅಲ್ಲ, ಅವ್ರು ಬಂದಿರೋ
ನಮಗೆ ಬೇಕಾ ಇದನ್ನ
ಅದಿತಿ
ಕೆಲಸಕ್ಕೆ ಅವ್ರು ಹಣ
ನಾವು
ಪ್ರಭುದೇವ್ ಇದ್ದಾರೆ,
ಕೊಟ್ಟು ಹೋಗ್ತಾ ಇರುವಂಥದ್ದು.
ನ್ಯಾಷನಲ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂತಂದಾಗ
ಶೀಲಲ್ಲಿ ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ.
ಹ್ಞೂ
ಫ್ರೀಯಾಗಿ ಮಾಡಿಕೊಡ್ತಾರೆ ನಮ್ಮ ಹೆಣ್ಮಕ್ಳು.
ನ್ಯಾಷನಲ್ ಲೆವೆಲಿನ ಒಬ್ಬರ ಆಕ್ಟ್ರೆಸ್ಸೇ ಬೇಕಾಗುತ್ತಲ್ಲ,
ಹ್ಞೂ ಹ್ಞೂ
ಬೆಳೀಲಿ ಬಿಡಿ. ಆರುನೂರ ಇಪ್ಪತ್ತು ಕೋಟಿ ಇವ್ರು ಮನೆಯಿಂದ ತಂದಿದಾರ.
ನ್ಯಾಷನಲ್ ಲೆವೆಲಿನ ಆಕ್ಟ್ರೆಸ್ಸೇ ಬೇಕಾಗುತ್ತಲ್ಲ.
ಹ್ಞೂ
ಕಾಂಗ್ರೆಸ್ ಸಿದ್ದರಾಮಯ್ಯವರಾಗಲಿ ನಮ್ಮ ಪಾಟೀಲ್ ಅವರಾಗಲಿ ಮನೆಯಿಂದ ತಂದಿರೋ ದುಡ್ಡು, ನಮ್ಮ ದುಡ್ಡು ಅದು, ತೆರಿಗೆ ಹಣ ಸರ್ ಅದು.
ಹ್ಞೂ ಹ್ಞೂ
ರಾಜ ಮಹಾರಾಜರು
ನಿಮ್ ದುಡ್ಡೇ ವೃದ್ಧಿ ಆಗ್ಲಿ ಅಂತ ಮಾಡ್ತಾ
ಹಾಂ ಓಕೆ ಓಕೆ.
ಸರ್,
ಇರೋದು.
ಈಗ ಆರು
ರಾಜ ಮಹಾರಾಜರು
ಆರ್ ಆರ್
ಸಾ ಆರು ಕೋಟಿಯಿಂದ
ಹೇಳಿ ಹೇಳಿ ಕೇಳಿ,
ಕೋಟಿ ಕೊಟ್ಟು
ಆರು
ರಾಜ
ಆರು ಸಾವಿರ ಕೋಟಿನ
ಕೋಟಿಯಿಂದ ಆರು ಕೋಟಿ
ಕರ್
ಆರ್
ಕೊಟ್ಟರೆ ನಮಗೆ ಆರು
ಕೆ
ಸಾವಿರ ಕೋಟಿ ಮಾಡ್ತಾ
ಸಾವಿರ ಕೋಟಿ ಬರುತ್ತೆ.
R S dam ಕಟ್ಟಿ,
ಇರೋದು ಅದನ್ನ ನಿಮ್ ದುಡ್ಡೇ
ಓಕೆ
K R S
ವೃದ್ಧಿ
ಓಕೆ ಓಕೆ ನಾನು
K
ಆಗ್ಲಿ ಅಂತ
ಬರ್ತಿದ್ದೆ.
R S dam ಕಟ್ಟಿದ್ದು
ಮಾಡ್ತಿರೋದು,
ಓಕೆ ಚಂದ್ okay okay okay
ರಾಜ ಮಹಾರಾಜರು
ತಮ್ಮ ದುಡ್ಡೇ
Srinivas sir,
ಅವ್ರ ಒಡವೆಗಳಿಟ್ಟು.
ವೃದ್ಧಿ ಆಗ್ಲಿ ಅಂತ ಮಾಡ್ತಿರೋಂಥದ್ದು.
okay Srinivas sir ಒಂದು ನಿಮಿಷ ಒಂದು ನಿಮಿಷ ನೋಡಿ.
ಹಾಂ,
ಈಗ ಸರ್ಕಾರದ ವಾದ ಏನು ಅಂತ ಹೇಳಿದ್ರೆ, ನಾವು ಆರು ಕೋಟಿ ಕೊಟ್ಟರು ನಮಗೆ ಆರು ಸಾವಿರ ಕೋಟಿ ಬರುತ್ತೆ.
ನಮ್ಮ ರಾಜ್ಯದ ಹೆಣ್ಮಕ್ಳು ಹಾಕೊಂಡ್ರು ಹನ್ನೆರಡು ಕೋಟಿ ಬರುತ್ತೆ, ಬರ್ಕೊಡ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹ್ಞೂ ಹ್ಞೂ
ಇವ್ರು ಯಾವುದೋ ಹೆಣ್ಮಕ್ಳನ್ನ ಕರ್ಕೊಂಬಂದು ಆರುನೂರ ಇಪ್ಪತ್ತು ಕೋಟಿ, ಇವೆಲ್ಲ ಏನು ಸರ್ ಇದು?
ಏನ್ ಗೊತ್ತಾ ಇವ್ರ ಅಪೇಕ್ಷೆ ಏನ್ ಗೊತ್ತಾ? ರೂಪೇಶ್ ರಾಜಣ್ಣ ಅವರನ್ನ ಮತ್ತು ಕನ್ನಡ ಪರ ಸಂಘಟನೆಯ ಒಂದಿಬ್ರು ಮುಖ್ಯಸ್ಥರನ್ನ
ಇವೆಲ್ಲ ಏನು ಸರ್? ನಾವು ನಾವು ನೋಡಿ sir,
ಆಯಿತು, okay okay sir, okay
M S I L
ಇವ್ರ ಥರ ಅಧಿಕಾರಕ್ಕಾಗಿ ನಾವು
okay okay.
ಮುಖ್ಯಸ್ಥರಾಗಿ
ಮಾತಾಡಲ್ಲ.
ಅಲ್ಲ,
ಕೂರಿಸ್ಬೇಕು.
ಅದಕ್ಕೆ
ಅವತ್ತಿನ ದಿನ
ಅಧಿಕಾರಕ್ಕೋಸ್ಕರ ಅಲ್ಲ ಸರ್.
ಅಧಿಕಾರ ಬೇಕು ಅವ್ರಿಗೆ.
ಈಗ ನೋಡಿ, ಒಂದು ನಿಮಿಷ ಒಂದು
ಅವರು
ನಾವು ನಾವು
ನಿಮಿಷ
ಐಶ್ವರ್ಯ ರಾಯ್ನ
ಜೋಬಿಂದ ದುಡ್ಡು ಹಾಕಿ
ಒಂದು ನಿಮಿಷ ಒಂದು ನಿಮಿಷ ಸರ್.
ಕರ್ಕೊಂಡ್ಬರ್ತಾರೆ. ಅವತ್ತಿನ ದಿನ
ನಾವು ಕನ್ನಡ ನೆಲ
ಈಗ ಆರ್ ಸಿ ಬಿ
ಇವರಿಗೆ
ಜಲ ಭಾಷೆಗೆ ದುಡಿತಾ ಇದ್ದೀರಿ,
ಇದೆ ಅಲ್ಲ ಸರ್, ಆರ್
ಯಾವುದೇ ಕನ್ನಡ ಅಥವಾ
ನಮ್ಗೆ ಯಾವ ಲಾಭ ಇಲ್ಲ.
okay sir, okay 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 okay
Kannada ಪರದ ವಿಚಾರಗಳು ಮ್ಯಾಟರ್
ರಾಜ್ಯ ಬೇಕು, ಈ
okay.
ಆಗೋದಿಲ್ಲ.
ನೆಲ ಈ ನೆಲ ಜಲ ಭಾಷೆ
ಇವತ್ತಿನ ದಿನ
ಈಗ R C B okay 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 okay
ಬೇಕು ಸರ್ ನಮಗೆ. ಇವ್ರ ಥರ
ಇಶ್ಯೂ ತಗೊಳ್ಳೋದಿಕ್ಕೆ ಒಂದು ವಿಚಾರ
okay Srinivas sir,
ಕಾರ್ಪೊರೇಟರ್ ಆಗಬೇಕು, ಎಮ್
ಬಂದ್ಬಿಟ್ಟು ಇದನ್ನ
okay okay madam,
sir corporator
ಮಾಡ್ತಾ ಇದ್ದಾರೆ ಅಷ್ಟೇ. This is something which is
okay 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 okay
ಆಗಬೇಕು, ಎಮ್ ಎಲ್ ಎ ಆಗಬೇಕು ಅಂತ
very clear.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
ಮಾತಾಡೋರು ಇವರೆಲ್ಲ. ಕನ್ನಡ ಮಾರ್ಬಿಡ್ತಾರೆ ಇವ್ರು ಬಿಟ್ರೆ,
ರೀ,
ಓಕೆ ಓಕೆ
ಕರ್ನಾಟಕನ
ಕನ್ನಡ
ಕನ್ನಡ ಮಾರ್ ಓಕೆ ಇಲ್ಲ
ಮಾರ್ಬಿಡ್ತಾರೆ.
ಮಾರೋದಕ್ಕೆ ಯಾರಿಗೂ ಹಕ್ಕಿಲ್ಲ ರೀ,
ಸರ್, ಒಂದು ನಿಮಿಷ.
ಸುಮ್ಗಿರಿ ರೀ,
ಅಲ್ಲ ಸರ್,
ಕನ್ನಡನ್ ಮಾರೋದಕ್ಕೆ ಯಾರಿಗೂ
ನಾಚಿಕೆ ಇಲ್ದಿರ
ಇಲ್ಲ ಸ್ವಾತಿ ಮೇಡಮ್ ಒಂದು ನಿಮಿಷ,
ಹಕ್ಕಿಲ್ಲ. ನೀವು ಮಾತಾಡ್ಬೇಡಿ
ಇದ್ದೀರಲ್ರಿ, ನಿಮ್ಗೆ ನಾಚಿಕೆ
ಸ್ವಾತಿ ಮೇಡಮ್ ಒಂದು ನಿಮಿಷ
ಕನ್ನಡದ ಬಗ್ಗೆ, ನೀವು ಕೆಟ್ಟದಾಗಿ
ಇಲ್ವಾ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೊಡಿ
ಮಾತಾಡ್ಬೇಡಿ.
ನಾಚಿಕೆ ಆಗ್ಬೇಕು ನಿಮಗೆ.
ಶಾಲ್ ಹಾಕಿದ ತಕ್ಷಣ ಕನ್ನಡದ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡಿ.
ಶ್ರೀನಿವಾಸ್ ಸರ್. ನೋಡಿ, ಈಗ ಆರ್ ಸಿ ಈಗ I P L ನಡೀತಾ ಇದೆ ಸರ್.
ಶಾಲು ಬಗ್ಗೆ ಏನು ಗೊತ್ತು ನಿಮಗೆ ಇದ್ರ
ಅಲ್ಲ sir,
ಇಲ್ಲ ಇಲ್ಲ ಇಲ್ಲ, ಕನ್ನಡನ
ಬಗ್ಗೆ?
madam okay
ಮಾರಾಟ, ಕನ್ನಡ ಜನರ
ಕನ್ನಡ ಪರ ಸಂಘಟನೆಗಳಿಗೆ ನಿಮ್ಮ ನಿಮ್ಮ
okay
ಮಾರಾಟ, ಕನ್ನಡ
ಕನ್ನಡ
okay
ಹೆಣ್ಮಕ್ಳ ಮಾರಾಟ ಅನ್ನೋದ್ರ ಬಗ್ಗೆ
ಸ್ವಾರ್ಥಕ್ಕೆ, ನಿಮ್ಮ
ನಿಮ್ಮ
ಮಾತಾಡ್ಬೇಡಿ
okay okay
ಅಧಿಕಾರದ
ನೀವು.
ಸ್ವಾರ್ಥಕ್ಕೆ
okay madam ಒಂದು
ಮಾರಾಟದ
ಕನ್ನಡ ಪರಗಳು
ದಾಹಕ್ಕೆ
ನಿಮಿಷ
ಬಗ್ಗೆ ಮಾತಾಡ್ಬೇಡಿ
ಬರಿಬೇಡಿ,
ಕನ್ನಡ ಪರ ಸಂಘಟನೆಗಳಿಗೆ ಅವಮಾನ ಮಾಡಬೇಡಿ ನೀವು.
ನೀವು. ಮಾತಾಡ್ಬೇಡಿ ನೀವು ಮಾರಾಟದ ಬಗ್ಗೆ ಮಾತಾಡ್ಬೇಡಿ,
ಪಕ್ಷಾತೀತವಾಗಿ ನಾವು ಪ್ರಶ್ನೆ
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್
ಮಾರಾಟದ ಬಗ್ಗೆ
ಮಾಡ್ತಾ ಇದೀವಿ.
ಪಕ್ಷಾತೀತ ಮಾತಾಡ್ರಿ.
ನಿಮಿಷ ಸರ್, ಒಂದ್ ನಿಮಿಷ
ಮಾತಾಡ್ಬೇಡ್ರಿ,
ನೀವೆಲ್ಲ ಪಕ್ಷ,
ಮಾತಾಡಿ,
ಮಾರಾಟದ ಬಗ್ಗೆ.
ನಾವು ನಾಚಿಕೆ ಆಗ್ಬೇಕು
ಒಂದ್ ನಿಮಿಷ
ಕನ್ನಡ ಪರ
ನಿಮಗೆ.
ಮಾತಾಡಿ ಇಲ್ಲಿ,
ಸಂಘಟನೆ ನಿಮಗೆ ಪ್ರಶ್ನೆ ಮಾಡ್ತಾ ಇದೀವಿ.
ಮಾರಾಟ ಅನ್ನುವಂತ ಪದವನ್ನ ಬಳಸಬೇಡಿ ನೀವು,
ಮತ್ತೆ
ಏನ್
ಮಾರಾಟ ಅನ್ನುವಂತ ಪದವನ್ನ ಬಳಸಬೇಡಿ, ವಾಪಸ್ ತಗೊಳ್ಳಿ ನಿಮ್ಮ ಮಾತನ್ನ.
ಪಕ್ಷ ನೋಡಿ,
ಏನ್ ಅನ್ಕೊಂಡಿದ್ದೀರಾ ನೀವು?
ಕನ್ನಡ ಪರ ಹೋರಾಟಕ್ಕೆ ಅವ್ರಿಗೆ ಆದಂಥ ಗೌರವ
ಜನರ ಭಾವನೆಗಳ ಅರ್ಥ
ಹೆಣ್ಮಕ್ಳಿಗೆ ಮಾರಾಟ ಅಂತ
ಇದೆ
ಮಾಡ್ಕೊಳ್ಳಿ.
ಮಾತಾಡ್ತೀರಿ, ಕನ್ನಡಾಂಬೆಗೆ ಮಾರಾಟ ಅಂತ
ಒಂದ್ ನಿಮಿಷ ಸರ್.
ಕಾಂಗ್ರೆಸ್ ಸರ್ಕಾರ ದಪ್ಪ ಚರ್ಮದ ಸರ್ಕಾರ,
ಮಾತಾಡ್ತೀರಿ, ಹಾಕಿರುವಂತ ಶಾಲಿಗೆ
sir.
ಸರ್ ಈಗ
ಬೆಲೆ ಕೊಡಿ.
ಕಾಂಗ್ರೆಸ್ ಸರ್ಕಾರ ದಪ್ಪ
Mohan sir,
ನೀವು ಆ ರೀತಿ
ಚರ್ಮದ ಸರ್ಕಾರ,
Mohan sir,
ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ಇವತ್ತಿನ ಏನೇ ಕೊಟ್ಟಿದ್ರು
ಜನರ
ಇರಿ ಸರ್, ಒಂದ್ ನಿಮಿಷ
ಅದು ಕನ್ನಡ
ಭಾವನೆಗಳಿಗೆ ಬೆಲೆ ಕೊಡಲ್ಲ
ಇರಿ ಸರ್, ಒಂದ್ ನಿಮಿಷ
ಕೊಟ್ಟಿರುವಂತದ್ದು, ಆ
ಅವರು.
ಇರಿ,
ಭಾಷೆ
ಅವರು
ಒಂದ್ ನಿಮಿಷ ಒಂದ್
ಕೊಟ್ಟಿರುವಂತದ್ದು,
ನಾವು ಕಾರ್ಪೊರೇಟರ್ ಆಗಬೇಕು, ಎಮ್ ಎಲ್ ಎ
ನಿಮಿಷ ಸ್ವಾತಿ ಮೇಡಮ್, ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಸರ್. ಈಗ
ಆ
ಆಗ್ಬೇಕಂತ ಮಾಡೋರು
ಓಕೆ ಓಕೆ,
ಭಾಷೆ
ಅವರು.
ಈಗ ಕನ್ನಡ ಬಗ್ಗೆ ಮಾತನಾಡುವಂಥದ್ದು
ಕೊಟ್ಟಿರುವಂತಹ
ನಾವು ಮಾಡೋದು ನಮ್ಮ ನಮ್ಮ
ಆತ್ಮ ಸರ್
ಕನ್ನಡವನ್ನ, ಆ ಕನ್ನಡ
ನಾಡಕ್ಕಾಗಿ, ನಮ್ಮ
ಸರ್
ಕೊಟ್ಟಿರುವಂತಹ
ಭಾಷೆಗೆ, ನಮ್ಮ ಜನಕ್ಕೆ.
ಹೋರಾಟದ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ ಈಗ
ಇಷ್ಟೆಲ್ಲವನ್ನ
ನಾಚಿಕೆ
ನೋಡಿ sir.
ಮಾರಾಟ ಮಾಡೋದಕ್ಕೆ
Okay
ಆಗ್ಬೇಕು ಅವ್ರಿಗೆ.
ಹೊರಟಿದಾರಲ್ಲ, ಮಾರಾಟ ಅನ್ನುವಂತ ಪದವನ್ನ ಬಳಸ್ತಾರಲ್ಲ, ಏನ್ ಹೇಳ್ತೀರಿ ಇದಕ್ಕೆ?
okay madam, okay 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 sir, ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ ಸರ್.
ನ್ಯಾಯಯುತವಾಗಿ ಮಾತಾಡ್ಲಿ, ಟೀಕಿಸ್ಲಿ, ಖಂಡಿಸ್ಲಿ, ಆದ್ರೆ ಈ ರೀತಿಯಾದಂತ ಮಾತುಗಳನ್ನ ಆಡ್ಬೇಡಿ ಅಂತ ಹೇಳಿ ಅವರಿಗೆ.
ಈಗ ನೋಡಿ, ಈಗ ನಾವು ಇತ್ತೀಚೆಗೆ ಪಹಲ್ಗಾಮ್ ದಾಳಿ ಆಯಿತು ಸರ್, ಎಲ್ಲರೂ ಕೂಡ ಒಂದಾಗಿರ್ಬೇಕು ಅಂತ ಹೇಳಿದ್ವಿ. ಪಹಲ್ಗಾಮ್ ದಾಳಿಯ ನಂತರ ಇಡೀ ದೇಶ ಒಂದಾಗಿರ್ಬೇಕು ಅಂತ ಹೇಳಿದ್ರಿ.
ಐಕ್ಯತೆ ಮೂಡಿದೆ, ಮೂಡಿದೆ, ಮೂಡ್ತಾ ಇದೆ.
ಐಕ್ಯತೆ ಮೂಡಬೇಕಾಗಿರುವಂಥ ಸಂದರ್ಭ, ಐಕ್ಯತೆ ಎಲ್ಲೂ ಕೂಡ ಮೂಡ್ತಾ ಇದೆ.
ಹ್ಮ್
ಇಂತಹ ಸಂದರ್ಭದಲ್ಲಿ ಬೇರೆ ಭಾಷೆಯ ನಟಿಯನ್ನ ನಮ್ಮ ಕರ್ಕೊಂಬರೋದು ತಪ್ಪು ಸರಿ ಅನ್ನೋ ಚರ್ಚೆ ಇದು ಎಷ್ಟು ಕರೆಕ್ಟ್ ಅನ್ನೋದು ನನ್ನ ಪ್ರಶ್ನೆ.
ಒಂದ್ ನಿಮಿಷ. ಮೊನ್ನೆ ಪೆಹಲ್ಗಾಮ್ ದಾಳಿ ಆದಂತಹ ಸಂದರ್ಭದಲ್ಲಿ ಸೋನು ನಿಗಮ್ ಅವರು ಕರ್ನಾಟಕದ ಒಂದು ಕಾನ್ಸರ್ಟಿಗೆ ಬಂದು ಕನ್ನಡಿಗರನ್ನ ಅವಮಾನ ಮಾಡಿದಾಗ ಸರ್ಕಾರ, ಮಾನ್ಯ ಸಚಿವರು ಶಿವರಾಜ್ ತಂಗಡಿಯವರು ಅಧಿಕೃತವಾದಂತಹ ಒಂದು ಹೇಳಿಕೆಯನ್ನ ಕೊಟ್ಟರು.
ಇವತ್ತು ನೀವು
ಇನ್ನು ಮೇಲೆ ಕರ್ನಾಟಕದಲ್ಲಿ ನಡೆಯುವಂತಹ ಯಾವುದೇ ಉತ್ಸವಗಳಿಗೆ, ಸರ್ಕಾರದಿಂದ ನಡೆಯುವಂತಹ ಉತ್ಸವಗಳಿಗೆ ಸೋನು ನಿಗಮ್ ಅವ್ರನ್ನ ಕರೆಸೋದಿಲ್ಲ, ಯಾಕೆಂದ್ರೆ ಅವರು ಕನ್ನಡಕ್ಕೆ ಮಾಡಿರುವಂತಹ ಅವಮಾನ ಅಂತ.
ನಾವೆಲ್ಲ ಹೋರಾಟ
ಓಕೆ ಓಕೆ
ಕನ್ನಡದ
ಮಾಡಿದ ಮೇಲೆ ಇವ್ರು ಅಂದಿದ್ದು,
ಅಲ್ಲ ಓಕೆ ಓಕೆ ಸರ್,
ಪ್ರೀತಿಯನ್ನ, ಕನ್ನಡವನ್ನ ಹೇಗೆ
ನಾವೆಲ್ಲ ಹೋರಾಟ ಮಾಡಿದ ಮೇಲೆ ಇವ್ರು ಹೇಳಿದ್ದವರು.
ಸರಿ ಇದೆ ಇವ್ರು ಹೇಳ್ತಾ ಇರೋದು.
ನಾವು
ನಾಚಿಕೆ ಆಗಬೇಕು
ಅಲ್ಲ ಓಕೆ
ಬೆಳೆಸ್ಬೇಕು ಮತ್ತು ಉಳಿಸ್ಬೇಕು ಅನ್ನೋದು ಗೊತ್ತಿದೆ.
ಹ್ಞೂ
ಹಾಗಂತ ಹೇಳಿ ಎಲ್ಲದಕ್ಕೂ ಕೂಡ ಎಲ್ಲದಕ್ಕೂ
ಇವ್ರಿಗೆ ಗೊತ್ತಿದೆ ಅವ್ರಿಗೆ. ಹೇಳೋದು ನೋಡಿ,
ಅಲ್ಲ ಇಲ್ಲ ಇಲ್ಲ ಇಲ್ಲ
ಕೂಡ ಹೋರಾಟವನ್ನ
ಆ ಅಮ್ಮ ಕರೆಕ್ಟ್ ಅಂತ
ಸರ್, ನಾನು ಅಲ್ಲಿಗೆ
ಮಾಡ್ಕೊಂಡು
ಇವತ್ತು
ಬರೋದು ಬಿಡಿ ಸರ್.
ಬರ್ತಿದ್ದೆ ಸರ್.
ಇವತ್ತು ನೋಡಿ,
ಲೋಹಿತ್ ಸರ್ ನೋಡಿ, ನಾನು ಅದೇ ತಗೋತಿದ್ದೆ.
ಎಲ್ಲವನ್ನೂ ಕೂಡ ನೆಕ್ಸ್ಟ್ ಬೆಂಗಾಲ್ ಆಗ್ಬಿಡುತ್ತೆ, ನೂರು
ಇವತ್ತು ಕರ್ನಾಟಕ
ಅಲ್ಲ, ಈ ಸರ್ ನೀವು
ವರ್ಷ ಹಿಂದೆ ಉಳಿಯುತ್ತೆ
ಕರ್ನಾಟಕ
ಭಾವನೆ ಮತ್ತು ವ್ಯಾಪಾರವನ್ನ
ಕರ್ನಾಟಕ.
ರಾಜ್ಯದಲ್ಲಿ ಬಹು
ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗ್ಲಿಕ್ಕೆ ಆಗಲ್ಲ. ಭಾವನೆ ಮತ್ತು ವ್ಯಾಪಾರವನ್ನ ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗ್ಲಿಕ್ಕೆ ಆಗಲ್ಲ. ಇದಕ್ಕೆ ಎಕ್ಸಾಂಪಲ್ ಕೊಡೋದಾದ್ರೆ ಈಗ I P L ನಡೀತಾ ಇದೆ, ಬೆಂಗಳೂರು ನಮ್ಮ ತಂಡ, ಅದರಲ್ಲಿ ಕನ್ನಡಿಗರು ಇಲ್ಲ, ಕ್ಯಾಪ್ಟನ್ ನಮ್ಮವರಲ್ಲ, ಮಧ್ಯಪ್ರದೇಶದ ಕ್ಯಾಪ್ಟನ್, ಆದ್ರೂ ಕೂಡ ಕನ್ನಡ ನಾವು ಒಪ್ಕೋತಾ ಇಲ್ವಾ? ಅವು ಏನಾದ್ರು ಚೇಂಜ್ ಆಗ್ಬಿಟ್ಟಿದ್ಯಾ ಅದರಲ್ಲಿ? ಅಲ್ಲ, I P L ಅಲ್ಲಿ ಏನಾದ್ರು ಚೇಂಜ್ ಆಗಿದೆಯಾ?
ಅದ್ರ
ಆರ್ ಸಿ ಬಿ ಏನಾದ್ರು ಚೇಂಜ್ ಆಗಿದೆಯಾ? ವಿರಾಟ್ ಕೊಹ್ಲಿ ಕನ್ನಡಿಗರಲ್ಲ, ದೆಹಲಿ, ಆದ್ರೂ ಕೂಡ ನಾವು ಒಪ್ಕೋತಾ ಇದೀವಲ್ವಾ?
ಏ ಅವೆಲ್ಲ ಪರವಾಗಿಲ್ಲ ಅವರಿಗೆ,
ಅಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಇಲ್ದೇ ಇರುವಂತ
ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ
ಕ್ರಿಕೆಟಿಗೆಲ್ಲ ದೋಷ
ಪ್ರಾಬ್ಲಮ್,
ರಾಜಧಾನಿ
ಇಲ್ಲ,
ಅಲ್ಲಿ ಇಲ್ದೇ ಇರೋ ಪ್ರಾಬ್ ಅಲ್ಲಿ
ಕೆಂಪೇಗೌಡರು ಕಟ್ಟದಂತ
ಕ್ರಿಕೆಟಿಗೆಲ್ಲ ದೋಷ
ಅಲ್ಲಿ
ರಾಜಧಾನಿ
ಇಲ್ಲ,
ಬೆಂಗಳೂರು ಹಾ ಹೆಸರು ಹಾ
ಬೆಂಗಳೂರು ಅನ್ನೋ ಒಂದು ಹೆಸರಿದೆ ನೋಡಿ ಅಲ್ಲಿ.
ಕ್ರಿಕೆಟಿಗೆಲ್ಲ ದೋಷ ಇಲ್ಲ.
ಆ ಹೆಸರೇ ಸಾಕು ನಮ್ಮ ಅಸ್ಮಿತೆ
ಮೈಸೂರು
ಹೌದು ಸರ್,
ಮತ್ತೆ ಅಸ್ತಿತ್ವಕ್ಕೆ.
ಸ್ಯಾಂಡಲ್ ಅಂದ್ರೆ ಹೆಸರು
ಹೌದು
ಆ
ಸಾಲ್ದು ಇವರಿಗೆ.
ಸರ್.
ಹೆಸರೇ ಸಾಕು. ನಾವು ನಮಗೆ ಯಾಕೆ ಭಾವನೆಗಳು, ಇವತ್ತಿನ ಯುವಕರಿಗೆ ಯಾಕೆ ಭಾವನೆ ಅಭಿಮಾನ ಅಂದ್ರೆ
ಮೈಸೂರು ಸ್ಯಾಂಡಲ್ ಸಾಲ್ದಾ? ಮೈಸೂರು ಸ್ಯಾಂಡಲ್ ಸಾಲ್ದಾ?
ಹ್ಮ್
ಬೆಂಗಳೂರನ್ನ ಒಂದು ಒಂದು ನಮ್ಮ ರಾಜಧಾನಿ
ಮೈಸೂರು ಸ್ಯಾಂಡಲ್ ಸಾಲ್ದಾ?
ಹ್ಮ್ ಹಾ
ಹೆಸರಿದೆಯಲ್ಲ ಅದು ಅಷ್ಟೇ ಒಂದು. ಇವೆಲ್ಲ ಒಂದು ನಾವು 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 ಅಳದಿ ತೂ ಅಳದಿ
ಅಲ್ಲ, ನಿಮ್ಗೆ ಮೈಸೂರು ನೋಡಿ, ಈಗ ನೋಡಿ ನಿಮ್ಗೆ ಆರ್ ಆರ್ ಸಿ
ಸೊ ಮೈಸೂರು ಸ್ಯಾಂಡಲ್
ತೂಗೋದಕ್ಕಾಗಲ್ಲ,
ಬಿಗೂ ಸರ್,
ಅಲ್ಲೂ ಮೈಸೂರು ಹೆಸರಿದೆಯಲ್ಲ,
ಭಾವನೆಗಳು ಅಳದಿ ತೂಗೋದಕ್ಕಾಗಲ್ಲ.
ಇಲ್ಲೂ ಇಲ್ಲಿ ಕೂಡ
ಮೈಸೂರು ಸ್ಯಾಂಡಲ್ ಅಲ್ಲೂ
ಮೈಸೂರು
ಮೈಸೂರು ಸ್ಯಾಂಡಲ್ ಹೆಸರಿದೆ
ಮೈಸೂರು ಹೆಸರಿದೆಯಲ್ಲ,
ಸ್ಯಾಂಡಲ್ ಹಿಂಗೆ.
ಅಲ್ಲ ಸರ್?
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏಳು
ಮೈಸೂರು ಹೆಸರಿದೆಯಲ್ಲ, ಮೈಸೂರು
ಒಂದ್ ನಿಮಿಷ
ಕೋಟಿ
ಹೆಸರಿದೆಯಲ್ಲ ಮೈಸೂರು
ಒಂದ್ ಒಂದ್ ನಿಮಿಷ ಒಂದ್
ಜನಸಂಖ್ಯೆ ಇದೆ,
ಸ್ಯಾಂಡಲ್ ಅಲ್ಲಿ.
ನಿಮಿಷ ಕೇಳಿ.
ಎರಡೂವರೆ ಕೋಟಿ ನಮ್ಮ ಹೆಣ್ಮಕ್ಳಿದ್ದಾರೆ.
ಓ, ಇವರಿಗೆ ಮೈಸೂರ್
ಹೌದು ಹೌದು ಸರ್.
ಎರಡೂವರೆ ಕೋಟಿನಲ್ಲಿ ಯಾರು ನಮ್ಮ ನಮ್ಮ ಈ ರಾಯಭಾರಿಗಳು ಸಿಗ್ಲೇ ಇಲ್ವಾ?
ಮ್ಯಾಟ್ರ್ ಆಗಲ್ಲ, ಬೆಂಗಳೂರು ಮಾತ್ರ ಮ್ಯಾಟ್ರ್ ಆಗೋದು. ಎಲ್ಲಿಂದ ದುಡ್ಡು ಬರುತ್ತೋ ಅಲ್ಲಿಂದ ಮಾತ್ರ ಮ್ಯಾಟ್ರ್ ಆಗೋದು, ಮೈಸೂರ್ ಮ್ಯಾಟ್ರ್ ಆಗಲ್ಲ ಇವರಿಗೆ.
ಹೆಣ್ಮಕ್ಳು ಯಾರು ಸಿಗ್ಲೇ ಇಲ್ವಾ?
ಹ್ಮ್
ಈ ದಪ್ಪ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಪ್ಪ ಚರ್ಮದ ಎಮ್ಮೆ ಸರ್ಕಾರ ಇದು,
ಮೈಸೂರ್ ಬೇಕಾಗಿಲ್ಲ, ಬೆಂಗಳೂರು ಮಾತ್ರ ಬೇಕಾಗಿರುವಂತದ್ದು
ಹ್ಮ್
ಅಷ್ಟೇ ರೀ.
ಎಮ್ಮೆ ದಪ್ಪ ಚರ್ಮದ ಸರ್ಕಾರ.
ಕೇವಲ ಸಿಟಿಗೆ ಸೀಮಿತವಾಗಿರುವಂತಹ
ಇವರಿಗೆ ಭಾವನೆಗಳಿಗೆ ಬೆಲೆ ಇಲ್ಲ, ಇವರಿಗೆ ಇವರಿಗೆ ಭಾವನೆ ಇಲ್ಲ, ಇವರಿಗೆ
ಹ್ಮ್
ಸರ್ಕಾರ ಮತ್ತು ಪಕ್ಷ ನಿಮ್ದು ಅನ್ನೋದನ್ನ ನೀವು ಇವತ್ತಿನ ದಿನ ತೋರ್ಸ್ಕೊಡ್ತಾ ಇದ್ದೀರಿ.
ವ್ಯಾಪಾರ ಬರೀ ವ್ಯಾಪಾರದಲ್ಲೇ ನೋಡೋದಕ್ಕಾಗಲ್ಲ ಇದು. ಈ ಈ ಪ್ರಾಡಕ್ಟ್ ಸ್ವಲ್ಪ ಭಾವನೆಗಳು, ಅಭಿಮಾನಗಳು, ಅದ್ರ ಹಿನ್ನೆಲೆ ಇತಿಹಾಸ, ನಮ್ಮ ಅಸ್ಮಿತೆ
ಆರ್ ಸಿ ಬಿಯಲ್ಲಿ ಬೆಂಗಳೂರು ಇದೆಯಂತೆ, ಅದು ಪರವಾಗಿಲ್ಲ. ಅದೇ ಮೈಸೂರು ಸ್ಯಾಂಡಲ್ ಅಲ್ಲಿ ಮೈಸೂರ್ ಇದ್ರೆ
ಸರ್,
ಅಸ್ತಿತ್ವನ ಅರ್ಥ ಮಾಡ್ಕೋಬೇಕಾಗತ್ತೆ.
ಅದು ಸರಿ ಇಲ್ಲ.
ಕನ್ನಡ ಪರ ಹೋರಾಟದ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ಅವರಿಗೆ.
ಇನ್ನೊಂದು ಗೊತ್ತಾ, ಇವತ್ತು ಇವ್ರ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಯಾವ ತರ ಅವ್ರದ್ದು ತಪ್ಪು ಮಾಡ್ತಾರೆ ಅಂತಂದ್ರೆ
ಜ್ಞಾನ
ಹ್ಮ್
ಅವ್ರಿಗೆ ಅರ್ಥನೇ ಆಗಲ್ಲ, ಜನಗಳ ಭಾವನೆ, ನೋವು, ಸ್ಪಂದನೆನೇ ಇಲ್ಲ.
ಹ್ಮ್ okay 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 okay
ಹೌದ್ ಸ್ವಾಮಿ, ಅಮೂಲ್
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಇವತ್ತು
okay Lohith sir, okay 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 ಒಂದು
ನಂದಿನಿನ ಅಮೂಲ್ಗೆ ಮರ್ಜ್
ಸಾಮಾಜಿಕ
ನಿಮಿಷ.
ಮಾಡಕ್ ಹೋಗಿದ್ರಲ್ಲ,
ಜಾಲತಾಣದಲ್ಲಿ
ಓಕೆ ಲೋಹಿತ್ ಸರ್, ಒಂದು ನಿಮಿಷ ಒಂದು ನಿಮಿಷ ಇರಿ.
ತಮಗೆ ಬಹಳ ಅರ್ಥ ಆಗಿತ್ತು.
boycott
Okay Lohith sir,
ತಮಗೆ
boycott Tamannaah Bhatia,
okay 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 okay
ಜನರನ್ನ, ಜನರ ಭಾವನೆ ಬಹಳ ಅರ್ಥ ಆಗಿತ್ತು.
boycott Mysore sandal soap ಅಂತ ಇವತ್ತು
ತಮಗ್ ಜನರ ಭಾವನೆ
ಅಲ್ಲ ಅಲ್ಲ
ಟ್ರೆಂಡಿಂಗ್ ಆಗಿದೆ
ಬಹಳ ಅರ್ಥ ಆಗಿತ್ತು.
okay sir, okay okay
social ಮೀಡಿಯಾದಲ್ಲಿ.
ತಮಗ್ ಬಹಳ ಅರ್ಥ ಆಗಿತ್ತು
Boycott Tamannaah
okay okay
ನೋಡಿ, ಜನರ ಭಾವನೆ,
Bhatia, boycott
okay sir, okay okay
ರೈತರ ಭಾವನೆ ಬಹಳ ಅರ್ಥ
Mysore
okay
ಆಗಿತ್ತು.
sandal, boycott Tamannaah Bhatia, boycott ಅಂತ ಹೇಳಿ ಇವತ್ತು ಟ್ರೆಂಡಿಂಗ್ ಆಗಿದೆ, ಮೋಸ್ಟ್ ಟ್ರೆಂಡಿಂಗ್.
okay sir. ನೀವು ನೀವು S boycott ಬಾಯ್ಕಟ್ನ ಪರಿಣಾಮಗಳೇನಾಗಿದೆ, ಬಾಯ್ಕಟ್ನ ಎಲ್ಲಿಗೋಗಿದೆ ನೋಡಿ. ಈಗ ಸಿನಿಮಾ ಆಯ್ತು ಸರ್, ಕೆ ಜಿ ಎಫ್ ಫಿಲಿಮಲ್ಲೂ ಕೂಡ ಸಂಜಯ್ ದತ್ ಇದ್ರು, ಆಗ ಯಾಕೆ ನೀವು ಕೇಳಲಿಲ್ಲ? ಉತ್ತರ ಪ್ರದೇಶದ ಉತ್ತರ ಭಾರತದವ್ರು ಬಂದಿದ್ದಾರೆ, ಇಲ್ಲಿ ಕನ್ನಡಿಗರು ಯಾರು ಇಲ್ಲ ಅಂತ ಯಾಕೆ ಯಾಕೆ ಕೇಳಿಲ್ಲ? ಸಿನಿಮಾ ವಿಚಾರಕ್ಕೆ ಬಂದ್ರೆ ಸರ್,
ಅಯ್ಯ, ಅವಾಗೆಲ್ಲ ಕೇಳಲ್ಲ ಅವರು, ಅವಾಗೆಲ್ಲ ಕೇಳಲ್ಲ. ಸಿ, ಸಿನಿಮಾ,
ಅಲ್ಲಿ ಭಾವನೆ ಇಲ್ಲ ಸರ್, ಅದು
ಅಲ್ಲ ಸರ್, ಅಲ್ಲ ನೀವು ಕನ್ನಡ
ಸರ್,
ಕ್ರಿಕೆಟ್
ಆ ಫಿಲಮ್ಗೆ
ಕನ್ನಡ ಬಂದ್ರೆ ನೋಡಿ ಸರ್,
ಇದೇ ಬೇರೆ ಅದೇ
ಇದ್ಯಾವುದಕ್ಕೂ ಮ್ಯಾಟರ್
ನೀವು ಕಂಪೇರ್ ಮಾಡಬೇಡಿ,
ಬೇರೆ,
ಆಗೋದಿಲ್ಲ,
ಆ ಅಲ್ಲ ನೀವು ಅದೇ
ಆಯ್ತಾ?
ಇದ್ಯಾವುದಕ್ಕೂ
ಅದು
ಅದು
ಹೇಳ್ತಿರೋದು ನೀವು.
ಮ್ಯಾಟರ್ ಆಗೋದಿಲ್ಲ.
ಓಕೆ ನೋಡಿ ಇಲ್ಲಿ
ಅದೇ ಬೇರೆ ಇದೇ ಬೇರೆ.
ಇದು ನೋಡಿ,
ಕೇಳಿ,
ಕನ್ನಡದ
ಇವತ್ತು
ನೀವು ಅದನ್ನು ಕೇಳಿಲ್ಲ,
ಸಂಸ್ಥೆಗಳನ್ನ
ನಾಲ್ವಡಿ ಕೃಷ್ಣರಾಜ
ಓಕೆನಾ?
ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅಂದಾಗ
ಒಡೆಯರ್ ಮಹಾರಾಜರು ಅರಸರು ಕಟ್ಟಂತದ್ದು
ಹೌದು sir,
ಮಾತ್ರ
ಇವತ್ತು,
okay
ಸಮಸ್ಯೆಗಳು ಶುರು ಆಗುತ್ತೆ.
ಆಯ್ತಾ?
okay
ಅದು ಅದು
ಕ್ರಿಕೆಟ್,
sir
ಇವತ್ತು ಒಂದು ಇತಿಹಾಸ ಇದೆ.
ಸಿನಿಮಾಗೆ ಇವೆಲ್ಲ ಮ್ಯಾಟರ್ ಆಗೋದಿಲ್ಲ.
sir ಇತಿಹಾಸ ನೋಡಿ ಸರ್, ಸರ್ ನೋಡಿ
ಕೆ ಜಿ ಎಫ್ ಫಿಲಂ ಜೊತೆ ನೀವು ಕಂಪೇರ್ ಮಾಡಕ್ಕಾಗಲ್ಲ.
ಯಾಕ್ರಿ
ನೀವು first of
ಇದರಿಂದ
ಮಾಡಕ್ಕಾಗಲ್ಲ compare?
all K G F film ಜೊತೆ ನೀವು ಯಾಕೆ ಕಂಪೇರ್ ಮಾಡ್ತೀರಾ?
ಯಾಕೆ ಕಂಪೇರ್ ಮಾಡಕ್ಕಾಗಲ್ಲ?
ಅಲ್ಲ
ನೀವು ಕಂಪೇರ್ ಮಾಡೋದೇ
ಟ್ರೆಂಡ್ ಮಾಡ್ಬೇಕಿತ್ತು ಅವತ್ತಿನ ದಿನ ಬಿಜೆಪಿ
ನೀವು ನೀವು ಹೇಳ್ತಾ ಇರೋಂಥದ್ದು
ತಪ್ಪು ಅಂತ ನಾನು ಹೇಳ್ತೀನಿ.
ಅವರು ಮಾಡ್ಬೇಕಿತ್ತು, ಟ್ರೆಂಡ್ ಮಾಡ್ಬೇಕಿತ್ತು ಬಿಜೆಪಿ ಅವರು ಅವತ್ತಿನ ದಿನ.
ಹಂಗೆ ಹೆಂಗೋಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೀವು ವ್ಯಾಪಾರ ವ್ಯಾಪಾರ ಮತ್ತು ಭಾವನೆಯನ್ನ ನೋಡ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇರುವಂಥದ್ದು, ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇರುವಂಥದ್ದು ವ್ಯಾಪಾರ ಮತ್ತು ಭಾವನೆಯ ಬಗ್ಗೆ.
ಅವ್ರಿಗೆ ಮಾಡಕ್ ಬೇರೆ ಇಶ್ಯೂ ಇಲ್ಲ ಬಿಜೆಪಿ ಅವರಿಗೆ, ಏನೋ ಒಂದು ಅಪೋಸ್ ಮಾಡ್ಬೇಕು, ಮಾಡ್ತಾ ಇದ್ದಾರೆ ಅಷ್ಟೇ.
ನೋಡಿ, ಓಕೆ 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 ಸ್ವಾತಿ ಮೇಡಮ್ ನೋಡಿ, ಈಗ ಎಷ್ಟೇ ಮಾತಾಡಿದ್ರು ಕೂಡ ಒಂದು ಜವಾಬ್ದಾರಿ ಅಂತೂ ಸರ್ಕಾರದ ಮೇಲಿದೆ. ಕನ್ನಡಕ್ಕೆ ಮತ್ತು ಕನ್ನಡ ಪರ ಹೋರಾಟಗಾರರಿಗೆ ನಾವು ಬೆಲೆಯನ್ನು ಕೊಡಲೇಬೇಕಾಗುತ್ತೆ. ಬಟ್ ಕನ್ನಡ ಪರ ಹೋರಾಟ ಕೇಳ್ತಾ ಕೇಳ್ತಾ ಇರೋದ್ರಲ್ಲಿ ತಪ್ಪಿಲ್ಲ ಅಂತ ಒಂದು ಕೂಡ ವಾದ ಇರುವಂಥದ್ದು.
ಸಿ, ಇದನ್ನ ಎರಡು ರೀತಿಯಲ್ಲಿ ನೋಡೋಣ.
ಹ್ಮ್
ಇವತ್ತಿನ ದಿನ ಅವ್ರು ಕೇಳ್ತಾ ಇರುವಂಥದ್ದು ಇದಕ್ಕೆ ಕನ್ನಡದ ಓರ್ವ ರೂಪದರ್ಶಿ ಇರಲಿ ಅನ್ನೋದ್ರ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ ನಮ್ದು.
ಹ್ಮ್
ಹೌದು, ಬೇಕಿದ್ರೆ ಮುಂದಿನ ದಿನಗಳಲ್ಲಿ ನಾನು ಕೂಡ ಇದರ ಮಧ್ಯಸ್ಥಿಕೆಯನ್ನು ವಹಿಸ್ತೀನಿ.
ಹ್ಮ್ ಹ್ಮ್
ಕನ್ನಡದ ಯಾವುದೇ ಓರ್ವ ಮೇರು ನಟಿ ಆಗಿರಬಹುದು, ಅವರು ಮೈಸೂರು ಸ್ಯಾಂಡಲ್ ಸೋಪನ್ನ ಇಟ್ಕೊಂಡು ಅವರದು ಒಂದು ಆ್ಯಡನ್ನು ನಾವು ರಿಲೀಸ್ ಮಾಡಬಹುದಾ? ಆ ಒಂದು ವಿಚಾರವಾಗಿ ಸರ್ಕಾರ ಖಂಡಿತವಾಗ್ಲೂ ಕೂಡ ಆಲೋಚನೆ ಮಾಡುತ್ತೆ.
ಹ್ಮ್
ಆದರೆ ಪ್ರಸ್ತುತತೆಯಲ್ಲಿ ನಮಗೆ ಕರ್ನಾಟಕದಿಂದ ಬರ್ತಾ ಇರುವಂತಹ ಆದಾಯ ಏನಿದೆ ಅದು ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಏನಿದೆ ಅದನ್ನ ಬೆಳೆಸುವಂತಹ ಪರಿಸ್ಥಿತಿಯಲ್ಲಿ, ಅಂದ್ರೆ ಮಾರ್ಕೆಟ್ ನಮ್ಮ ಹತ್ರ ಇವಾಗ ಜಾಗ ಇಲ್ಲ. ನಮಗೆ ಮಾರ್ಕೆಟ್ ಇರುವಂಥದ್ದು ಹೊರ ರಾಜ್ಯಗಳಲ್ಲಿ. ಮೈಸೂರು ಸ್ಯಾಂಡಲ್ ಸೋಪಿಗೆ ಇವತ್ತಿನ ದಿನ ಬೇಡಿಕೆ ಇರುವಂಥದ್ದು ಹೊರ ರಾಜ್ಯಗಳಲ್ಲಿ.
ಹ್ಮ್
ಸೊ ಆ ಬೇಡಿಕೆ ತಲುಪೋದಿಕ್ಕೆ ಹೇಗ್ ಸಾಧ್ಯ, ಜನಸಾಮಾನ್ಯರು ಹೇಗ್ ತಲುಪೋದಿಕ್ಕೆ ಸಾಧ್ಯ ಅಂತಂದ್ರೆ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧಿಯನ್ನ ಹೊಂದಿರುವಂತಹ ಓರ್ವ ನಟಿಯಿಂದ ಅದು ಸಾಧ್ಯ.
ಹ್ಮ್
ಅದು tamanna bhatia ಆಗಿದ್ದಾರೆ ಅಷ್ಟೇ. ಅದು tamanna bhatiaನೇ ಆಗ್ಬೇಕಾಗಿತ್ತಾ? ಖಂಡಿತವಾಗ್ಲೂ ಇಲ್ಲ. ಬೇರೆ ಬೇರೆ ನಟಿಯರನ್ನೂ ಕೂಡ ನಾವು ಸಂಪರ್ಕ ಮಾಡಿದ್ವಿ. ಆದ್ರೆ ನಮ್ಮ ಬಜೆಟ್ನಲ್ಲಿ ಬಂದಿದ್ದಂಥದ್ದು ಮತ್ತು ಕನ್ನಡದಲ್ಲೂ ಕೂಡ ಕೆ ಜಿ ಎಫ್ ಸಿನಿಮಾದಲ್ಲೂ ಕೂಡ ಆಕೆ ನಟಿ ಮಾಡಿ ಆಕೆ ನಟನೆಯನ್ನ ಮಾಡಿದ್ದಾರೆ.
ಹ್ಮ್
ಸೊ ಈ ಎಲ್ಲಾ ವಿಚಾರಗಳನ್ನು ನಾವು ಗಮನದಲ್ಲಿಟ್ಕೊಂಡು tamanna bhatia ಅವರನ್ನ ಇದು ಫೈನಲೈಸ್ ಮಾಡಿರುವಂಥದ್ದು.
ಹ್ಮ್
ಆ್ಯಂಡ್ ಇನ್ನೊಂದು ಬಹಳ ಸ್ಪಷ್ಟವಾಗಿ ಇಲ್ಲಿ ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಅಲ್ಲ, ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ನಾನು ಕೇವಲ ಕರ್ನಾಟಕದಲ್ಲಿ ಮಾತ್ರ ನನ್ನ ಒಂದು ಸಂಸ್ಥೆಯನ್ನ ಪಸರಿಸ್ತೀನಿ ಅಂತ ಅನ್ಕೊಂಡಿದ್ದಿದ್ರೆ ಇವತ್ತಿನ ದಿನ ಸಿಲಿಕಾನ್ ವ್ಯಾಲಿಯಾಗಿ ಬೆಂಗಳೂರು ಬೆಳೀತಾ ಇರಲಿಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ.
ಸ್ವಲ್ಪ ಬೇಗ ಬೇಗ ಟೈಮ್ ಆಯಿತು. ಹ್ಞೂ ಹ್ಞೂ
ಸೊ ಸಿಲಿಕಾನ್ ವ್ಯಾಲಿ ಹೇಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಇವತ್ತಿನ ಬ್ರ್ಯಾಂಡ್ ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಲಿಕಾನ್ ವ್ಯಾಲಿಯಾಗಿ ನಿಂತಿದೆಯೋ ಅದೇ ರೀತಿ ಎಂ ಎಸ್ I ಎಲ್ಲೂ ಕೂಡ ಮೈಸೂರ್ ಸ್ಯಾಂಡಲ್ ಸೋಪು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ನಿಂತ್ಕೊಳ್ಬೇಕು.
ಹ್ಞೂ ಹ್ಞೂ
ಅಂಡ್ ಪ್ಯೂರ್ ಶ್ರೀಗಂಧದ ವಸ್ತುಗಳನ್ನ, ಮರವನ್ನ, ಗಂಧವನ್ನ ತೇಯ್ದು ಮಾಡುವಂತಹ ಸೋಪು ಇವತ್ತಿನ ದಿನ ಜಗತ್ತಿನಲ್ಲಿ ಯಾವ್ದಾದ್ರೂ ಇದೆ ಅಂತಂದ್ರೆ ಅದು ಕೇವಲ ಮೈಸೂರು ಸ್ಯಾಂಡಲ್ ಮಾತ್ರ.
ಓಕೆ ಓಕೆ ಟೈಮ್ ಆಯ್ತು, ಸ್ವಲ್ಪ ಬೇಗ. ಓಕೆ ಹ್ಞೂ ಹ್ಞೂ
ಇದು ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಹೋಗ್ಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ನಿಂತ್ಕೋಬೇಕು.
okay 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 madam, okay thank okay thanks so much madam. Swathi madam, thanks so much, thanks so much sir, thanks so much.
Sir, ಅತ್ಯಂತ ಅಸಂಬದ್ಧ ಹಾಗೂ ಬೇಜವಾಬ್ದಾರಿ
Yes ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಶೇಷ.
ಸಾಕು ಸುಮ್ನಿರ್ರಿ, ಬಿಡಿ ಬಿಡಿ
ನಿರ್ಧಾರ ಕಾಂಗ್ರೆಸ್ ಸರ್ಕಾರದ್ದು.
ಎಸ್ ವೀಕ್ಷಕರೇ, ನೋಡ್ತಾ ಇದ್ವಿ.
ಬಿಡಿ.
Thanks so much sir, time ಆಯಿತು, ಟೈಮ್
ಇವತ್ತು ಈ ಒಂದು
ಮಾತಾಡೋರು
ಆಯಿತು.
ಕಾಂಗ್ರೆಸ್ ಸರ್ಕಾರದ
ಮಾತಾಡ್ಲಿ.
ಎಸ್ ವೀಕ್ಷ
ಎಂ
ಕೀಳಿರಿಮೆ ಇದೆಯಲ್ಲ,
ಓಕೆ okay
ಎಸ್ I L
ಇದೇ ನಮಗೆ ಮಾರಕ.
ಟೈಮ್ ಆಯ್ತು, ಓಕೆ ಟೈಮ್ ಆಯ್ತು, ಟೈಮ್ ಆಯ್ತು.
ಬೆಳೆಸ್ತೀವಿ, ಎಂ ಎಸ್ I L ನಾವು ಬೆಳೆಸೋದು ಬೆಳೆಸ್ತೀವಿ.
Okay thanks so much, thanks so much. Yes ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.